ಕಣ್ಣಿಗೆ ಕಂಡಿದ್ದನ್ನು ಮಾತ್ರ ಸತ್ಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಹೇಳುವುದನ್ನು ನೆನ್ಪಿಟ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ನಮ್ಮ ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಹೇಳುವುದನ್ನು ನೆನ್ಪಿಟ್ಕೊಳ್ಬೇಕು. ಭಾರತೀಯ ವ್ಯವಸ್ಥೆಯಲ್ಲಿ ನಾವು ಯಾವ ಪಂಚಾಂಗ ಅಂತ ನಾವು ಪ್ರತಿನಿತ್ಯ ಶ್ರದ್ಧಾ ಭಕ್ತಿಯಿಂದ ಇಟ್ಕೊಳ್ತೇವೋ ಅದರಲ್ಲಿ ಬರೆದಿರುವಂತಹ ಕಾಲ ವಿಶೇಷ ಏನಿದೆಯೋ ಅದು ಪ್ರಕೃತಿ ವಿಜ್ಞಾನ. ಭೂಮಿಯಲ್ಲಿ ಇದ್ಕೊಂಡು ನಾವು ಆಕಾಶದಲ್ಲಿ ನೋಡುವಾಗ ಯಾವ ಸೂರ್ಯ ಮತ್ತು ಚಂದ್ರ ಕಾಣ್ತಾರೋ ಈ ಎರಡನ್ನ ಆಶ್ರಯವನ್ನಾಗಿಟ್ಟುಕೊಂಡು, ಇದನ್ನು ನಿಮಿತ್ತವನ್ನಾಗಿ ಇಟ್ಟುಕೊಂಡು ಯಾವ ಗಣನೆಯನ್ನು ಮಾಡ್ತೇವೋ, ಯಾವ ಗಣಿತವನ್ನು ಮಾಡ್ತೇವೋ, ಯಾವ ವಿಷಯವನ್ನು ತಿಳ್ಕೊಳ್ತೇವೋ ಆ ವಿಜ್ಞಾನವೇ ಪಂಚಾಂಗ ವಿಜ್ಞಾನ. ದಯವಿಟ್ಟು ಪಂಚಾಂಗ ಅಂದರೆ ನಿಮಗೆ ಆ ಪುಸ್ತಕದ ಒಂದು ಪರಿಜ್ಞಾನ ಬರುತ್ತೆ, ಆದರೆ ಅದು ಕೇವಲ ಪುಸ್ತಕ ಅಲ್ಲ, ಅದು ಪ್ರಕೃತಿ ವಿಜ್ಞಾನ. ಭಾರತೀಯ ಪಂಚಾಂಗ ಅಂದರೆ ಪ್ರಾಕೃತಿಕ ಪ್ರತಿಬಿಂಬ. ಪ್ರಕೃತಿಯಲ್ಲಿ ಅದರ ಪ್ರತಿಬಿಂಬವನ್ನು ತೋರಿಸುವಂಥ ಯಾವ ವ್ಯವಸ್ಥೆ ಇದೆಯೋ ಅದು ಭಾರತೀಯ ಪಂಚಾಂಗ ಅಂತ ಹೇಳ್ತಾರೆ. ಕೇವಲ ಭೂವಿಜ್ಞಾನ ಅಲ್ಲ, ಕೇವಲ ಬ್ರಹ್ಮಾಂಡ ವಿಜ್ಞಾನಕ್ಕಿಂತಲೂ ಹೆಚ್ಚಾದಂತಹ ಆ ಯೋಗ ವಿಜ್ಞಾನವನ್ನು ನಮ್ಮ ಸಂಕಲ್ಪದಲ್ಲಿ ಇಟ್ಟುಕೊಂಡಿದೆ. ನೋಡಿ, ಇಲ್ಲಿ ಮಹಾನ್ ಕಾಲಖಂಡದಲ್ಲಿ ಅವಶ್ಯವಾಗಿ ಎಲ್ಲರೂ ನಾವು ಯೋಚನೆಯನ್ನು ಮಾಡ್ಕೊಳ್ಬೇಕು. ಒಂದು ಸೃಷ್ಟಿಗಣಿತ ಇದೆ. ಎಲ್ಲಿ ಈ ಪ್ರಪಂಚ ಆರಂಭವಾಯಿತೋ ಅಲ್ಲಿಂದ ಆರಂಭಿಸಿ ಇಂದಿನವರೆಗೆ ಯಾವ ಗಣಿತ ವ್ಯವಸ್ಥೆಯನ್ನು ಹೇಳ್ತೇವೋ ಅದು ಸೃಷ್ಟಿಗಣಿತ. ಅಷ್ಟೇ ಅಲ್ಲ, ಈ ನಮ್ಮ ಸೋಲಾರ್ ಸಿಸ್ಟಮನ್ನು ಬಿಟ್ಟು, ಸೌರವ್ಯೂಹವನ್ನು ಬಿಟ್ಟು ಸಂಪೂರ್ಣ ಯೂನಿವರ್ಸ್ ಅಂತ ಏನು ಹೇಳ್ತೇವೋ ಪ್ರಪಂಚದ ಬ್ರಹ್ಮಾಂಡ ಗಣಿತ ಇದರ ಒಳಗಡೆಯಲ್ಲಿದೆ. ಇದರ ಒಳಗಡೆಯಲ್ಲಿ ಮಹದ್ ಆಕಾಶ ಗಣಿತ ಇದೆ. ಈ ಗಣಿತ ವ್ಯವಸ್ಥೆಯನ್ನು ಹೇಳ್ತಾ ಕುತ್ಕೊಂಡ್ರೆ ಆಗ್ಲಿಕ್ಕಿಲ್ಲ. ಸುಮ್ಮನೆ ಅದರಲ್ಲಿ ಎಷ್ಟು ಗಣಿತ ಬರ್ತದೆ ಅಂದರೆ ಇಷ್ಟು ಗಣಿತ ಬರ್ತದೆ. ಪ್ರಾಯ ಇದನ್ನು ವಿವರಿಸ್ ವಿವರಣೆಯನ್ನು ಈಗ ಕೇಳಲ್ಲ, ಆಕಸ್ಮಿಕವಾಗಿ ಯಾರು ಜಿಜ್ಞಾಸುಗಳಿದ್ದರೆ ಅದನ್ನು ಕೇಳಿದಾಗ ಉತ್ತರ ಹೇಳುವ ಪ್ರಯತ್ನ ಮಾಡ್ತೇನೆ. ನಮಗೂ ಅದರಲ್ಲಿ ತುಂಬ ವಿಷಯಗಳನ್ನು ತಿಳ್ಕೊಳ್ಳುವಂಥದ್ದಿದೆ. ಇರಲಿ, ಮುಂದೆ ಹೋಗೋಣಂತೆ. ಇನ್ನು ಪ್ರದೇಶ ವಿಜ್ಞಾನ ನೋಡಿ, ಜಂಬೂದ್ವೀಪೆ, ಭರತಖಂಡೆ, ಭಾರತ ವರ್ಷೆ ಅಂತ ಏನು ಹೇಳ್ತೇವೋ ಅದರಲ್ಲಿ ಪ್ರದೇಶ ವಿಜ್ಞಾನ ಇದೆ. ಅದೇನು ಭೂಮಂಡಲ ವಿಜ್ಞಾನ. ಕೇವಲ ಸಂಪೂರ್ಣ ನಮ್ಮ ದೇಶದ್ದಷ್ಟೇ ಅಲ್ಲ, ಸಂಪೂರ್ಣ ಭೂಗೋಳದ ವ್ಯವಸ್ಥೆಯನ್ನು ಹೇಳುವಂಥದ್ದಿದೆ. ಅದ್ರ ಜೊತೆಯಲ್ಲಿ ಸಮುದ್ರ, ದ್ವೀಪ, ಖಂಡ, ವರ್ಷ, ವರ್ಷ ಅಂದರೆ ದೇಶ ಅಲ್ಲ, ದೇಶಕ್ಕಿಂತ ಹೊರ ವ್ಯವಸ್ಥೆ, ಅದರಲ್ಲಿರುವ ದಕ್ಷಿಣೋತ್ತರ ಭಾಗ, ದೇಶ, ಮಂಡಲ, ಪರ್ವತ, ನದಿ, ಇದು ಐಡೆಂಟಿಫೈ ಮಾಡುವಂಥದ್ದು, ನಾವು ನಿರ್ದೇಶನ ಮಾಡುವಂಥದ್ದು. ಮುಂದೆ ಅಲ್ಪಕಾಲ ಖಂಡ ವಿಜ್ಞಾನ ನೋಡಿ ಹೇಳ್ತೇವೆ, ಅಸ್ಮಿನ್ ವರ್ತಮಾನ ಕಾಲ ವ್ಯವಹಾರಿಕೆ. ನೋಡಿ, ಸಂಕಲ್ಪದಲ್ಲಿ ಪ್ರಧಾನವಾಗಿ ಮೂರು ಮೂರು ಖಂಡ. ಒಂದು ಮಹಾನ್ ಕಾಲಖಂಡ, ಅದು ಮಹದ್ ಆಕಾಶ ಗಣಿತ, ಬ್ರಹ್ಮಾಂಡ ಗಣಿತ. ಎರಡನೇದು ಪ್ರದೇಶ ಕಾಲಖಂಡ, ಅದು ಭೂವಿಜ್ಞಾನವನ್ನು ಹೇಳುತ್ತೆ. ಅನಂತರದಲ್ಲಿ ಇದು ಅಲ್ಪಕಾಲ ಖಂಡ, ಎಲ್ಲಿ ಅಸ್ಮಿನ್ ಅಂತ ಶುರು ಮಾಡ್ತೇವೋ ವರ್ತಮಾನ ಕಾಲ ವ್ಯವಹಾರಿಕೆ ಕ್ರೋಧಿನಾಮ ಸಂವತ್ಸರಸ್ಯ ಅಂತ ಎಲ್ಲಿ ಆರಂಭ ಮಾಡ್ತೇವೋ ಅಲ್ಲಿ ನೋಡಿ, ಇದರಲ್ಲಿ ನಮ್ಮ ಇಲ್ಲಿಯವರೆಗಿನದ್ದು ಸಂಪೂರ್ಣ ವಿಶ್ವಕ್ಕೆ, ಗೆಲಾಕ್ಸಿಗೆ ಸಂಬಂಧಪಟ್ಟ ವಿಜ್ಞಾನ. ಅದು ಹೇಗೆ ಅಂತ ಕೇಳಿದರೆ ತೋರಿಸ್ಲಿಕ್ಕೊಂದು ಸ್ಥಿತಿ ಇದೆ. ಆ ಸೋಲಾರ್ ಸಿಸ್ಟಮ್ ಅರ್ಥಾತ್ ಕೇವಲ ಸೌರವ್ಯೂಹವನ್ನು ಒಂದು ಕೇಂದ್ರವನ್ನಾಗಿರಿಸಿಕೊಂಡು ಯಾವ ಮಾತನ್ನು ಹೇಳ್ತೇವೋ ಅದು ಭೂಭ್ರಮಣಗಣನ ವಿಜ್ಞಾನ ಇದರಲ್ಲಿದೆ. ಭೂಮಿಯ ಸ್ವಯಂ ಭ್ರಮಣ ಹೇಗೆ, ಹೇಗೆ ಭೂಮಿಯು ಸೂರ್ಯನ ಸುತ್ತಲೂ ವಾರ್ಷಿಕವಾಗಿ ಚಲನೆಯನ್ನು ಮಾಡ್ತದೆ ಹೇಳುವಂಥದ್ದನ್ನು ಈ ಅಲ್ಪಕಾಲಖಂಡ ವಿಜ್ಞಾನ ಹೇಳ್ತದೆ. ಮುಂದೆ ನೋಡಿ, ವತ್ಸರ, ಅಯನ, ಋತು, ಮಾಸ, ಪಕ್ಷ, ದಿನ, ಘಟಿ, ವಿಘಟಿ. ಆ ವಿಘಟಿಯ ಅನಂತರದಲ್ಲಿ ಪ್ರಾಣ ಅಂತ ಬರ್ತದೆ. ಇವತ್ತು ನಾವು ಹೇಳುವ ನಾಲ್ಕು ಸೆಕೆಂಡಿಗೆ ಒಂದು ಪ್ರಾಣ ಅಂತ ಹೇಳ್ತೇವೆ. ಪ್ರಾಣದ ನಂತರ ಲೀಕ್ಷಕ, ಲೀಕ್ಷಕದ ನಂತರ ಲವ, ಲವದ ನಂತರ ರೇಣು, ರೇಣುವಿನ ಅನಂತರ ಬರುವಂಥದ್ದು ತ್ರುಟಿ. ಮಿತ್ರಾಣಿ, ತ್ರುಟಿ ಅಂದರೆ ಏನು ಅಂತ ಕೇಳಿದರೆ ಒಂದು ಸೆಕೆಂಡನ್ನು ಮೂವತ್ತೆರಡು ಲಕ್ಷದ ನಲವತ್ತು ಸಾವಿರ ವಿಭಾಗ ಮಾಡುವಂಥದ್ದಕ್ಕೆ ತ್ರುಟಿ ಎಂಬುದಾಗಿ ಹೇಳ್ತೇವೆ. ಆಲೋಚನೆ ಮಾಡಿ, ಒಂದು ಸೆಕೆಂಡನ್ನು ಮೂವತ್ತೆರಡು ಲಕ್ಷದ ನಲವತ್ತು ಸಾವಿರ ವಿಭಾಗವನ್ನು ಮಾಡಿದರೆ ಅದಕ್ಕೆ ನಾವು ತ್ರುಟಿ ಎಂಬುದಾಗಿ ಹೇಳ್ತೇವೆ. ಇದು ಯೋಗ ವಿಜ್ಞಾನ. ಆದ್ದರಿಂದ ಕೇವಲ ಭೂವಿಜ್ಞಾನ ಅಲ್ಲ, ಕೇವಲ ಬ್ರಹ್ಮಾಂಡ ವಿಜ್ಞಾನಕ್ಕಿಂತಲೂ ಹೆಚ್ಚಾದಂತಹ ಆ ಯೋಗ ವಿಜ್ಞಾನವನ್ನು ನಮ್ಮ ಸಂಕಲ್ಪದಲ್ಲಿ ಇಟ್ಟುಕೊಂಡಿದೆ. ಅದನ್ನೆಲ್ಲ ಒಂದು ಕಡೆಗಿಟ್ಟು ಅಲ್ಲಿ ವತ್ಸರ, ಅಯನ, ಋತು, ಮಾಸ, ಪಕ್ಷ, ಸಪ್ತಾಹದ ನಂತರ ದಿನ ಬಂತಲ್ವ, ದಿನ ವಿಶೇಷಕ್ಕೆ ನಾವು ಮುಂದಾದರೆ ದಿನದಲ್ಲಿ ಒಂದು ಪಂಚಾಂಗ. ಮಿತ್ರಾಣಿ, ಇವತ್ತು ಮೂವತ್ತು, ನಾಳೆ ಎಷ್ಟು ತಾರೀಕು ಅಂತ ಇಟ್ಟುಕೊಳ್ಳೋಣ, ಮೂವತ್ತು ಅಂತ ಇಟ್ಟುಕೊಳ್ಳೋಣ, ನಾಳೆ ಎಷ್ಟಾಗುತ್ತೆ? ಈಗ ಸ್ವಲ್ಪ ಡವಡವ ಶುರುವಾಯಿತು, ನಾಳೆ ಮೂವತ್ತೊಂದು, ಸರಿ ಮೂವತ್ತೊಂದು ಆಯ್ತಪ್ಪ, ಆಮೇಲೆ ಏನು ಕೇಳಿದರೆ ಪುನಃ ಒಂದಕ್ಕೆ ಬಂದ್ಬಿಡ್ತೇವೆ. ಹಾಗಾದರೆ ಯಾಕೆ ಗೊತ್ತಿಲ್ಲ. ಅಲ್ಲ, ಇರಬಹುದು, ಅದರಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಈ ದಿನಾಂಕ ಪದ್ಧತಿಯನ್ನು ನಾವು ಗ್ರೆಗೇರಿಯನ್ ಕ್ಯಾಲೆಂಡರನ್ನು ಆಶ್ರಯಿಸಿಕೊಂಡು ಮಾಡ್ತಾ ಇರುವಂತಹ ಪದ್ಧತಿ ಅದು ಎಷ್ಟು ಸತ್ಯ ಎನ್ನುವುದಕ್ಕಿಂತ ನಮ್ಮದು ಎಷ್ಟು ಸತ್ಯ ಅಂತ ನೋಡ್ಕೊಳ್ಬೇಕಾದಂತಹ ನಾವು ಪರಿಸ್ಥಿತಿಯಲ್ಲಿದ್ದೇವೆ. ನೋಡಿ, ಏನು ಪಂಚಾಂಗ ಅಂತ ಹೇಳಿದ್ರೆ ಐದು ಅಂಗಗಳನ್ನು ಕೂಡಿಸಿದ್ದು ಹೇಳುವಂಥದ್ದು ಒಂದು ಅರ್ಥ. ಆದರೆ ಪ್ರಕೃತಿಯನ್ನು ಅನುಸರಿಸಿ ದಿನ ಬಳಕೆಯ ಕಾಲದ ವಿಶೇಷತೆಯನ್ನು ಸುಲಭವಾಗಿ ತಿಳಿಯುವ ಸಾಧನವನ್ನು ಪಂಚಾಂಗ ಅಂತ ಹೇಳ್ತೇವೆ. ದಯವಿಟ್ಟು ಪಂಚಾಂಗ ಅಂದರೆ ನಿಮಗೆ ಆ ಪುಸ್ತಕದ ಒಂದು ಪರಿಜ್ಞಾನ ಬರುತ್ತೆ, ಆದರೆ ಅದು ಕೇವಲ ಪುಸ್ತಕ ಅಲ್ಲ, ಅದು ಪ್ರಕೃತಿ ವಿಜ್ಞಾನ. ಭಾರತೀಯ ಪಂಚಾಂಗ ಅಂದರೆ ಪ್ರಾಕೃತಿಕ ಪ್ರತಿಬಿಂಬ. ಪ್ರಕೃತಿಯಲ್ಲಿ ಅದರ ಪ್ರತಿಬಿಂಬವನ್ನು ತೋರಿಸುವಂಥ ಯಾವ ವ್ಯವಸ್ಥೆ ಇದೆಯೋ ಅದು ಭಾರತೀಯ ಪಂಚಾಂಗ ಅಂತ ಹೇಳ್ತಾರೆ. ನೋಡಿ, ದಿನಬಳಕೆಯ ಧಾರ್ಮಿಕ ಕಾರ್ಯಗಳಲ್ಲಿ ಅತ್ಯವಶ್ಯವಾಗಿ ಈ ಐದು ಕಾಲ ವಿಶೇಷತೆಗಳು ಬರ್ತದೆ ಅಷ್ಟೇ. ಹಾಗಾದರೆ ಇದಕ್ಕೆ ಏನು ಕಾರಣ, ಇದು ಹೇಗೆ ಸಿಗುತ್ತೆ, ಹೇಗೆ ಅದನ್ನು ನಾವು ತಿಳ್ಕೊಳ್ತೇವೆ ಅಂತ ಕೇಳಿದರೆ ಇದಕ್ಕೆ ಆಕಾಶವೇ ಬೇಕು. ಆಕಾಶದ ಕಾಯಗಳೇ ಇದಕ್ಕೆ ಕಾರಣ. ಅದನ್ನು ನೋಡಿ, ನಾವು ಭೂಮಿಯಲ್ಲಿದ್ದೇವೆ, ಎಲ್ಲರೂ ಆಕಾಶದಲ್ಲಿದ್ದವರು ಇದ್ದೀರಾ?
ಪ್ರಾಯ ಇಲ್ಲ ಅಂತ ಅನಿಸುತ್ತೆ. ಭೂಮಿಯಲ್ಲಿ ಇದ್ಕೊಂಡು ನಾವು ಆಕಾಶದಲ್ಲಿ ನೋಡುವಾಗ ಯಾವ ಸೂರ್ಯ ಮತ್ತು ಚಂದ್ರ ಕಾಣ್ತಾರೋ ಈ ಎರಡನ್ನ ಆಶ್ರಯವನ್ನಾಗಿಟ್ಟುಕೊಂಡು, ಇದನ್ನು ನಿಮಿತ್ತವನ್ನಾಗಿ ಇಟ್ಟುಕೊಂಡು ಯಾವ ಗಣನೆಯನ್ನು ಮಾಡ್ತೇವೋ, ಯಾವ ಗಣಿತವನ್ನು ಮಾಡ್ತೇವೋ, ಯಾವ ವಿಷಯವನ್ನು ತಿಳ್ಕೊಳ್ತೇವೋ ಆ ವಿಜ್ಞಾನವೇ ಪಂಚಾಂಗ ವಿಜ್ಞಾನ. ಅದು ಯಾವುದು? ತಿಥಿ, ನಕ್ಷತ್ರ, ಯೋಗ, ಕರಣಗಳು ಬರ್ತದೆ ಎಂಬುದಾಗಿ ಹೇಳ್ತಾ ಆ ಪಂಚಾಂಗಗಳು ಯಾವುದು ಅಂತ ಪ್ರಾಯ ಗೊತ್ತಿದೆ, ಪುನಃ ಉಚ್ಚರಿಸಬೇಕಾಗಿಲ್ಲ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ಇಲ್ಲಿ ಪುನಃ ತಿಥಿ, ವಾರ, ನಕ್ಷತ್ರಗಳಿಂದ ಏನಾಗ್ತದೆ ಹೇಳುವ ಫಲಿತ ಒಂದು ಕಡೆಯಲ್ಲಿದ್ದರೆ ಗಣಿತ ನೋಡಿ. ತಿಥಿ ಶಬ್ದವನ್ನೆಲ್ಲ ಕೇಳಿದ್ದೀರಾ? ಎಲ್ಲಿ ಕೇಳಿದ್ ನೆನಪಾಗುತ್ತೇನೋ? ವಾರ್ಷಿಕವಾಗೊಮ್ಮೆ ನೆನಪಾಗ್ತದೆ ಅಂತ ಹೇಳ್ತಾರೆ ಇದ್ದಾರೆ ಯಾರೋ ಅಲ್ವಾ? ತಿಥಿ ಏನು ತಿಥಿ ಅಂದರೆ ಅಂತ ವಿಚಾರವನ್ನು ಮಾಡಿದರೆ ಇಲ್ಲಿ ನಮ್ಮ ಸೋಲಾರ್ ಸಿಸ್ಟಮ್ಮಿನ ಅರ್ಥಾತ್ ಸೌರವ್ಯೂಹದ ಗಣಿತ ಆರಂಭವಾಗ್ತದೆ. ರವಿಚಂದ್ರಯೋಹೋ ಅಂತರಂ ಏವ ತಿಥಿ. ರವಿ ಪರಿಚಯ ಇದೆ ಅಲ್ವಾ, ಪಕ್ಕದ ಮನೆಯವ, ದಿವಸ ಬರ್ತಾ ಇರ್ತಾನಲ್ವಾ, ಚಂದ್ರನು ಈಚೆ ಮನೆಯವ. ಆ ರವಿ ಮತ್ತು ಚಂದ್ರರನ್ನು ಆಶ್ರಯಿಸಿಕೊಂಡು ಯಾವ ಗಣಿತವನ್ನು ಮಾಡ್ತೇವೋ, ಯಾವ ಡಿಸ್ಟೆನ್ಸನ್ನು, ಯಾವ ಅಂತರವನ್ನು ನಾವು ಅಳಿತೇವೆಯೋ, ಯಾವುದನ್ನು ಪ್ರತ್ಯಕ್ಷವಾಗಿ ನೋಡ್ತೇವೆಯೋ, ಯಾವುದು ಪ್ರಕೃತಿಯಲ್ಲಿ ಅದು ತೋರಿಸಿಕೊಡುತ್ತೋ ಅದನ್ನು ತಿಥಿ ಎಂಬುದಾಗಿ ಹೇಳ್ತೇವೆ. ನೋಡಿ, ಚಂದ್ರ ಯಾವ ಕಡೆಗೆ ಹೋಗ್ತಾನೆ ಅಂತ ಗೊತ್ತು. ಆ ಚಂದ್ರ ಪ್ರತಿನಿತ್ಯ ಪೂರ್ವಕ್ಕೆ ಪೂರ್ವಕ್ಕೆ ಕ್ರಮಿಸ್ತಾ ಕ್ರಮಿಸ್ತಾ ಎಲ್ಲಿ ಸೂರ್ಯನಿಂದ ಹನ್ನೆರಡು ಅಂಶದಷ್ಟು ದೂರ ಬರ್ತಾನೋ ಆವಾಗ ಒಂದು ತಿಥಿಯಾಗ್ತದೆ. ರವಿ ಮತ್ತು ಚಂದ್ರರ ಹನ್ನೆರಡು ಡಿಗ್ರಿಯ ಅಂತರವನ್ನೇ ನಾವು ತಿಥಿ ಎಂಬುದಾಗಿ ಹೇಳ್ತೇವೆ. ಭಾರತೀಯ ವಿಜ್ಞಾನ ತಿಥಿ ಅಂತ ಹೇಳುವಂಥದ್ದು ಕೇವಲ ಕಾಲ್ಪನಿಕ ಅಲ್ಲ, ಇದು ಪ್ರಾಕೃತಿಕ. ಕಾಲ್ಪನಿಯಕ್ಕೂ ಕಾಲ್ಪನೀಯ ಕಲ್ಪನೆಗೂ ಮತ್ತು ಪ್ರಕೃತಿಗೂ ಬಹಳ ವ್ಯತ್ಯಾಸವಿದೆ. ಆದ್ದರಿಂದ ಪ್ರಾಕೃತಿಕವಾದ ಸತ್ಯವನ್ನು ನೋಡಬೇಕಾಗಿದ್ದರೆ ನಾವು ತಿಥಿಯನ್ನು ಆಶ್ರಯಿಸಿಕೊಳ್ಬೇಕು. ಇದು ತಿಥಿ ಗೊತ್ತಿದೆ, ಪ್ರತಿಪದ್, ದ್ವಿತೀಯ, ತೃತೀಯ, ಚತುರ್ಥಿ ಇದೆಲ್ಲ ಗೊತ್ತಿರುವಂಥದ್ದು. ಆದರೆ ಯಾಕೆ ಹಾಗೆ ಅಂತ ಕೇಳಿದರೆ, ಯಾವ ದಿನ ಸೂರ್ಯನಿಂದ ಚಂದ್ರನು ಹನ್ನೆರಡು ಅಂಶಗಳಷ್ಟು ದೂರ ಇರ್ತಾನೋ ಅದಕ್ಕೆ ಪ್ರತಿಪತ್ತು ಎಂಬುದಾಗಿ ಹೇಳ್ತಾರೆ. ಯಾವ ದಿನ ಸೂರ್ಯನಿಂದ ಇಪ್ಪತ್ನಾಲ್ಕು ಡಿಗ್ರಿಯಷ್ಟು ದೂರಕ್ಕೆ ಹೋಗ್ತಾನೋ ಆ ದಿವಸ ದ್ವಿತೀಯ ಎಂಬುದಾಗಿ ಹೇಳ್ತೇವೆ. ಯಾರಾದರೂ ಧೈರ್ಯವಾಗಿ ಒಂದು ಉತ್ತರವನ್ನು ಹೇಳ್ತೇನೆ ಅಂತ ಇಟ್ಕೊಳ್ಳಿ. ಆದರೆ ಭಾರತೀಯ ಶಾಸ್ತ್ರದಲ್ಲಿ ಇವತ್ತು ಈ ದಿನ ಅಂತ ಹೇಳಲಿಕ್ಕೆ ನಮ್ಮಲ್ಲಿ ಕಾರಣ ಇದೆ. ಅಮಯ ಸಹ ವಸತಿ ಅಂದರೆ ದರ್ಶ ಸೂರ್ಯೇಂದು ಸಂಗಮ, ಅಮರಕೋಶ ಹೇಳುತ್ತೆ. ಯಾವ ದಿವಸ ಸೂರ್ಯ ಚಂದ್ರ ಇಬ್ಬರೂ ಕೂಡ ನಾವು ನೋಡುವ ಸ್ಥಳದಿಂದ ಒಂದೇ ಬಿಂದುವಿನಲ್ಲಿ ಕಂಡು ಬರ್ತಾರೋ ಅದು ಅಮಾವಾಸ್ಯೆ. ಇದು ದರ್ಶ ಪೂರ್ಣಮಾಸಾಭ್ಯಾಮ್ಯ ಜೇತ ಎಲ್ಲಿ ವೇದದಲ್ಲಿ ಹೇಳಿರುವಂಥದ್ದು. ದರ್ಶ ಅಂದ್ರೆ ಅಮಾವಾಸ್ಯೆ, ಪೂರ್ಣಿಮಾ ಅಂತ ಹೇಳಿದರೆ ಹುಣ್ಣಿಮೆ. ಹಾಗಾದ್ರೆ ಈ ವಿಜ್ಞಾನ ಗೊತ್ತಿಲ್ಲದೆ ದರ್ಶ ಪೂರ್ಣಮಾಸಾಭ್ಯಾಮ್ಯ ಜೇತ ಅಂತ ವೇದವಾಕ್ಯ ಹೇಗೆ ಬರ್ಲಿಕ್ಕೆ ಸಾಧ್ಯ? ಆದ್ದರಿಂದ ಇದು ಪ್ರಕೃತಿ ವಿಜ್ಞಾನ. ಯಾವುದು ಭಾರತೀಯ ವ್ಯವಸ್ಥೆಯಲ್ಲಿ ನಾವು ಯಾವ ಪಂಚಾಂಗ ಅಂತ ನಾವು ಪ್ರತಿನಿತ್ಯ ಶ್ರದ್ಧಾ ಭಕ್ತಿಯಿಂದ ಇಟ್ಕೊಳ್ತೇವೋ ಅದರಲ್ಲಿ ಬರೆದಿರುವಂತಹ ಕಾಲ ವಿಶೇಷ ಏನಿದೆಯೋ ಅದು ಪ್ರಕೃತಿ ವಿಜ್ಞಾನ. ಇದು ತಿಥಿಯ ವಿಷಯ. ನೋಡಿ, ಇಲ್ಲಿ ಕಾಣ್ತಾ ಇದೆ. ಈ ವಿಷಯಗಳ ಪ್ರಾಯ ತಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದು. ಪುನಃ ಇದ್ರ ವಿಮರ್ಶೆಗಳು ಬೇಕಾಗಿಲ್ಲ ಅಂತ ಅನ್ಸುತ್ತೆ. ನೀವು ಪಂಚಾಂಗ ನೋಡಬೇಕಾಗಿಲ್ಲ, ಯಾವ ದಿವಸ ಆಕಾಶದಲ್ಲಿ ಅರ್ಧ ಚಂದ್ರ ಕಣ್ಣೋ ಅದು ನಿಶ್ಚಯವಾಗಿ ಅಷ್ಟಮಿ ಅಂತ ನೀವು ನಿರ್ಣಯ ಮಾಡ್ಲಿಕ್ಕೆ ಅಡ್ಡಿಲ್ಲ. ನೀವು ಪಂಚಾಂಗವನ್ನು ನೋಡಿದಾಗ ಅಷ್ಟಮಿ ಇಲ್ಲ, ಅದರಲ್ಲೇನಾದರೂ ಚತುರ್ದಶಿ ಅಂತ ಬರ್ಕೊಂಡಿದ್ದಿದ್ರೆ ನೀವು ಈ ಪಂಚಾಂಗವನ್ನು ಬಿಡ್ಲಿಕ್ಕೆ ಕೊಟ್ಟಿಲ್ಲ. ಇದು ನಮ್ಮ ದೃಢತೆ, ನಮ್ಮ ಭಾರತೀಯ ವಿಜ್ಞಾನದ ಗಣಿತಶಾಸ್ತ್ರದ ದೃಢತೆ. ಆದ್ದರಿಂದ ಎಲ್ಲಿ ಪೂರ್ಣಿಮೆ ಅಂತಿದೆಯೋ ಅಲ್ಲಿ ಚಂದ್ರ ಹು ಪೂರ್ಣವಾಗಿರ್ತಾನೆ, ಎಲ್ಲಿ ದರ್ಶ ಅಂತಿದೆಯೋ ಆ ದಿವಸ ಚಂದ್ರನ ಯಾವ ಟಾರ್ಚ್ ಇಟ್ಕೊಂಡು ನೋಡಿದರೂ ಕಾಣಲಿಕ್ಕೆ ಸಾಧ್ಯತೆಗಳಿಲ್ಲ. ಅಷ್ಟಮಿ ಅಂತಾದಾಗ ಅಲ್ಲಿ ಅರ್ಧ ಚಂದ್ರ ಕಾಣ್ತಾನೆ. ಹೀಗೆ ಪ್ರತಿಯೊಂದು ಚಂದ್ರ ಬಿಂಬಕ್ಕೂ ಕೂಡ ನಮ್ಮಲ್ಲಿ ಒಂದು ಗಣಿತ ಇದೆ. ಇದನ್ನು ಗಣಿತಶಾಸ್ತ್ರ ಅಂತ ಹೇಳ್ತಾರೆ ಅಂತ. ಎಂಥ ಮೂಢ್ರಪ್ಪ ಭಾರತದವರು ಅಂತ ಕೇಳಿದರೆ ಎಲ್ಲ ಹೇಳ್ತಾರೆ. ಆ ಮೌಢ್ಯದ ಕೆಲವೊಂದಿಷ್ಟು ವ್ಯವಸ್ಥೆ ಶಬ್ದಕ್ಕೆ ಅರ್ಥ ಹೇಳಲಿಕ್ಕೆ ಕಷ್ಟ. ಆ ಒಂದು ವ್ಯವಸ್ಥೆಗೆ ಹೋಗಿ ತಲುಪಿಟ್ಟಿದ್ದೇವೆ ನಾವು. ಕ್ಷಯತಿಥಿ, ಉಪರಿತಿಥಿ, ವೃದ್ಧಿತಿಥಿ ಅಂತೆಲ್ಲ ಹೇಳ್ತೇವೆ. ಉದಾಹರಣೆಗೆ ಇವತ್ತು ಅಷ್ಟಮಿ ಇದೆ ಅಂತಾದರೆ, ಇವತ್ತು ದಶಮಿ ಇದೆ ಅಂತಾದರೆ ನಾಳೆ ಡೈರೆಕ್ಟ್ಲಿ ಪಾಸ್, ಏಕಾದಶಿ ಬರಬೇಕಾಗಿತ್ತು, ದ್ವಾದಶಿ ಬಂದೋಗ್ತದೆ. ಅದೇ ರೀತಿಯಲ್ಲಿ ಇವತ್ತು ದಶಮಿ ಇದೆ ಅಂತಾದರೆ ನಾಳೆನೂ ದಶಮಿ ಇರ್ತದೆ. ಅಯ್ಯೋ ಇದೇನಪ್ಪ ವ್ಯವಸ್ಥೆ ಅಂತ ಕೇಳಿದರೆ ಇದಕ್ಕೆ ಕ್ಷಯತಿಥಿ ಮತ್ತು ವೃದ್ಧಿತಿಥಿ ಮತ್ತು ಉಪರಿತಿಥಿ ಎಂಬುದಾಗಿ ಹೇಳ್ತಾರೆ. ಕ್ಷಯತಿಥಿ ಕೇಳಿದ್ದೀರಾ ಇಲ್ವಾ? ಕೇಳಿದ್ದಾರೆ. ಕ್ಷಯತಿಥಿ, ಕ್ಷಯತಿಥಿ ಅಂತ ಹೇಳಿದ್ರೆ ಒಂದು ತಿಥಿಯೇ ಇಲ್ಲ, ಓಡಿ ಹೋಗ್ಬಿಡುತ್ತೆ. ಅದು ಯಾಕೆ ಓಡಿ ಹೋಗುತ್ತೆ? ಹಾಗಾದ್ರೆ ಇದೇನು ಸುಮ್ಮನೆ ಕಪೋಲ ಕಲ್ಪನೆಯೋ ಕೇಳಿದ್ರೆ ಖಂಡಿತ ಅಲ್ಲ. ಇದರ ಒಳಗಡೆ ಇಲ್ಲೊಂದು ಪ್ರಕೃತಿ ವಿಜ್ಞಾನ ಇದೆ ನೋಡಿ. ಅಲ್ಲಿ ಸೂರ್ಯನ ಉದಯ ಕಾಣ್ತಾ ಇದೆ. ಸೂರ್ಯನ ಉದಯದ ನಂತರದಲ್ಲಿ ಚಂದ್ರ ಹೊರಟು ನಾಳಿನ ಸೂರ್ಯೋದಯದ ಮುಂಚೆಯೇ ಯಾವ ಹನ್ನೆರಡು ಡಿಗ್ರಿ ಕ್ರಮಿಸಿ ಬಿಡ್ತಾನೋ ಆ ದಿವಸಕ್ಕೆ ನಮಗೆ ಆ ತಿಥಿ ಇಲ್ಲ ಅಂತ ಹೇಳ್ತೇವೆ. ಸೂರ್ಯೋದಯಕ್ಕೂ ಮತ್ತು ಚಂದ್ರನ ಗತಿಗೂ ಸಂಬಂಧ ಇದೆ. ಯಾವಾಗ ಚಂದ್ರನ ಗತಿಯು ಅತ್ಯಂತ ವೇಗವಾಗ್ತದೆಯೋ ಆವಾಗ ಈ ಕ್ಷಯ ಈ ಕ್ಷಯತಿಥಿಗಳು ಬರ್ತದೆ. ಇವತ್ತು ಸೂರ್ಯೋದಯ ಉದಾಹರಣೆಗೆ ಆರು ಗಂಟೆ ಹತ್ತು ನಿಮಿಷಕ್ಕಾಯಿತು ಅಂತ ಇಟ್ಟುಕೊಳ್ಳೋಣ. ಆರು ಗಂಟೆ ಹದಿನೈದು ನಿಮಿಷಕ್ಕೊಂದು ತಿಥಿ ಆರಂಭ ಆಗುತ್ತೆ. ನಾಳೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಸೂರ್ಯೋದಯ ಆಗ್ತಾ ಇದೆ ಅಂತಾದರೆ ಆರು ಗಂಟೆ ಹತ್ತು ನಿಮಿಷಕ್ಕೆ ಈ ತಿಥಿ ಮುಗಿದಿದೆ. ಸೂರ್ಯೋದಯ ವ್ಯಾಪ್ತಿ ಯಾವ ತಿಥಿಗಿಲ್ಲವೋ ಅದನ್ನು ನಾವು ಕ್ಷಯ ತಿಥಿ ಅಂತ ಹೇಳ್ತೇವೆ. ಅಂದಾಜಿಗೆ ಬರೀಲಿಕ್ಕಿಲ್ಲ ಪಂಚಾಂಗದಲ್ಲಿ. ಯಾರೋ ಒಂದು ಅದೇ ಗ್ರೆಗೋರಿಯನ್ನು ಅಥವಾ ಬೇರೆ ವ್ಯವಸ್ಥೆಯಲ್ಲಿ ಅವರ ಹೆಂಡತಿಯ ಹೆಸರನ್ನಿಡುವ ಪರಿಸ್ಥಿತಿ ನಮ್ಮಲ್ಲಿ ಬರಲಿಲ್ಲ. ಯಾಕೆ ಹೇಳಿದೆ ಅಂತ ನೀವು ತಿಳ್ಕೊಳ್ಬಹುದು. ಆ ನಮ್ಮಲ್ಲಿ ಪ್ರಕೃತಿ ಸತ್ಯವಾದಂಥದ್ದು ಇದೆ, ಅದನ್ನು ಕ್ಷಯತಿಥಿ ಅಂತ ಹೇಳ್ತೇವೆ. ಇದ್ರ ಬಗ್ಗೆ ತುಂಬ ವಿಮರ್ಶೆಗಳನ್ನು ಮಾಡಬೇಕು, ಪ್ರಾಯ ಮುಂದೆ ಹೋಗೋಣಂತೆ. ಮತ್ತೊಂದು ವೃದ್ಧಿ ತಿಥಿ ಅಂತ ಹೇಳ್ತಾರೆ. ಇದು ಕೂಡ ಅದೇ ತ್ರಿದಿನ ಸ್ಪೃಕ್ ಇತ್ಯಾದಿಗಳೆಲ್ಲ ಶಾಸ್ತ್ರಗಳಲ್ಲಿ ಬರ್ತದೆ. ಇವತ್ತೂ ಏಕಾದಶಿ, ನಾಳೆನೂ ಏಕಾದಶಿ ಅಲ್ವಾ? ಇದು ಬಹಳ ಜನರಲ್ಲಿ ಬರ್ತಾ ಇರ್ತದೆ. ಯಾಕೆ ಅಂತ ಕೇಳಿದ್ರೆ ಸಮಸ್ಯೆ ಏನಿಲ್ಲ. ಇವತ್ತಿನ ಸೂರ್ಯೋದಯ ಯಾವ ತಿಥಿಯಲ್ಲಾಯಿತೋ ನಾಳೆಯ ಸೂರ್ಯೋದಯವೂ ಕೂಡ ಅದೇ ತಿಥಿಯಲ್ಲಾದರೆ ಅದನ್ನು ನಾವು ವೃದ್ಧಿ ತಿಥಿ ಅಂತ ಹೇಳ್ತೇವೆ. ನೋಡಿ, ಇಲ್ಲಿ ಚಿತ್ರ ನೋಡಿದ್ರೆ ಕಾಣಬಹುದು, ಆ ನೀಲಿಯ ಗೆರೆ ಇರುವಂಥದ್ದು ತಿಥಿ. ಒಂದು ತಿಥಿ ಆರಂಭವಾಗಿದೆ, ಉದಾಹರಣೆಗೆ ಆರು ಗಂಟೆಗೆ ಆರಂಭವಾಗಿದೆ, ಆರು ಹತ್ತಕ್ಕೆ ಸೂರ್ಯೋದಯ ಆಯಿತು. ಅನಂತರ ನಾಳೆ ಆರು ಹತ್ತಕ್ಕೆ ಸೂರ್ಯೋದಯವಾಯಿತು, ಈ ತಿಥಿ ಮುಗದೇ ಇಲ್ಲ, ಆರು ಹದಿನೈದಕ್ಕೆ ಆಗ್ತಾ ಇದೆ. ಆವಾಗ ಆ ತಿಥಿಯಲ್ಲಿ ಎರಡು ಸೂರ್ಯೋದಯಗಳು ಬಂತು. ಆದ್ದರಿಂದ ಇದನ್ನು ವೃದ್ಧಿ ತಿಥಿ ಅಂತ ಹೇಳಿದ್ರು. ಇದನ್ನು ಯಾರೂ ಕೂಡ ಕೈಯಿಂದ ಬರೆದಿಟ್ಟುಕೊಂಡ್ರೆ ಆ ಚಂದ್ರ ಕೇಳಲ್ಲ, ನೆನ್ಪಿಟ್ಕೊಳ್ಳಿ. ಈಗ ನಾವೇನೋ ಬರೆದಿಟ್ಕೊಂಡು ನಾವು ಕಾನೂನು ಮಾಡಿದ್ವಿ, ನಾವು ಜಡ್ಜ್ ಮಾಡಿದ್ವಿ, ನಾವು ಸಂಸತ್ನಲ್ಲಿ ಇದನ್ನು ಪಾಸ್ ಮಾಡಿದ್ವಿ ಅಂತ ಹೇಳಿದ್ರೆ ಆ ಸಂಸತ್ ಕೇಳಲ್ಲ, ನೆನ್ಪಿಟ್ಕೊಳ್ಳಿ. ಇದು ಸಂಸತ್ನಲ್ಲಿ ಆಗುವಂತಹ ವಿಷಯ ಅಲ್ಲ, ಪ್ರಕೃತಿಯಲ್ಲಾಗುವಂತಹ ಸತ್ಯ. ಇದನ್ನು ನಾವು ಉಪರಿತಿಥಿ ಅಂತ ಹೇಳ್ತೇವೆ. ಇದನ್ನು ಪ್ರತಿನಿತ್ಯ ನಾವು ಸಂಧ್ಯಾವಂದನೆಯಲ್ಲೋ ಪೂಜೆಯಲ್ಲೋ ಸಂಕಲ್ಪದಲ್ಲಿ ತಗೊಳ್ತೇವೆ. ಎಂತಹ ವಿಜ್ಞಾನ ಅಡಗಿದೆ ಅಂತ ನೋಡಿ. ಅದೇ ರೀತಿಯಲ್ಲಿ ವಾರ, ಪ್ರಾಯ ಈ ವಿಷಯಕ್ಕೆ ಬಹಳವಾಗಿ ಹೇಳಬೇಕಾದದ್ದಿಲ್ಲ. ವಾರ ಅಂದರೆ ಸರತಿ ಅಂತ ಅರ್ಥ. ಒಮ್ಮೆ ಬಂತು, ನಾಳೆ ಬಂತು, ಮತ್ತೆ ಮತ್ತೆ ಬಂತು ಎನ್ನುವಂಥದ್ದಕ್ಕೆ ವಾರ ಅಂತ ಅರ್ಥ. ಇಲ್ಲಿ ಒಂದಿಷ್ಟು ಕ್ರಮಗಳಿದೆ. ಎಷ್ಟು ಮೂಲ ಹೇಳುವುದಕ್ಕಿಂತ ನಾವು ಇದನ್ನು ಹೇಗೆ ಅದನ್ನು ನಿರ್ಣಯವನ್ನು ಮಾಡ್ತಾ ಇದ್ದೇವೆ ಎನ್ನುವ ವಿಚಾರವನ್ನು ಚಿಂತನೆಯನ್ನು ಮಾಡೋಣ. ಮಿತ್ರಾಣಿ, ಗ್ರಹಗಳ ಕಕ್ಷಾಕ್ರಮ ಅಂತಿದೆ. ಮಂದಾಮರೇ ಜಭೂಪುತ್ರ ಸೂರ್ಯ ಶುಕ್ರೇಂದು ಜಯಂದವಾಹ ಅಂತ ಕ್ರಮ. ಅಂದರೆ ನಾವು ಭೂಮಿಯಲ್ಲಿದ್ದೇವೆ, ಭೂಮಿಯಿಂದ ನೋಡ್ತಾ ನೋಡ್ತಾ ಹೋದಾಗ ಅತ್ಯಂತ ದೂರದಲ್ಲಿರುವಂತಹದ್ದು ಶನಿ, ಶನಿ ಅನಂತರಲ್ಲಿ ಗುರು, ಅನಂತರ ಮಂಗಳ, ಅನಂತರಲ್ಲಿ ಸೂರ್ಯ, ಹಾಗೆ ಬುಧ ಶುಕ್ರರು ಎಂಬುದಾಗಿದೆ. ಆ ಕ್ರಮವನ್ನು ಅನುಸರಿಸಿ ಇದೆ. ಮಿತ್ರಣ, ಇವತ್ತೇನು ವಾರ? ಶುಕ್ರವಾರ, ಹೌದಲ್ವಾ? ನಾಳೆ ಯಾವುದು? ಯಾಕೆ ಇವತ್ತು ಶುಕ್ರ ಆದ್ರಿಂದ ನಾಳೆ ಶನಿ? ಆಹಾ, ಹಾಗಿಲ್ಲ. ನಮ್ಮಲ್ಲೊಂದು ಅದಕ್ಕೊಂದು ಕಕ್ಷಾಕ್ರಮ ವ್ಯವಸ್ಥೆ ಅಂತಿದೆ. ಆ ಕಕ್ಷಾಕ್ರಮ ನೋಡಿ, ಶನಿ, ಶನಿಯ ಗುರು, ಆಮೇಲೆ ಮಂಗಳ, ಸೂರ್ಯ, ಬುಧ, ಶುಕ್ರ, ಚಂದ್ರ, ಭೂಮಿ. ಭೂಮಿಯಿಂದ ನೋಡ್ತಾ ಇರುವಂತಹ ನಾವು ನಮ್ಮ ದೃಷ್ಟಿಯಲ್ಲಿ ಹೀಗಿದೆ. ಇದಕ್ಕೆ ಹೇಗೆ ನಾವು ನಿರ್ಣಯವನ್ನು ಮಾಡ್ತೇವೆ ಅಂತ ಹೇಳಿದ್ರೆ, ಇದು ಕಾಲಹೋರಾಕ್ರಮ ಎಂಬುದಾಗಿದೆ. ದಿವಸಕ್ಕೆ ಎಷ್ಟು ಗಂಟೆ? ವಸ್ತುತಃ ಇಪ್ಪತ್ನಾಲ್ಕು ಗಂಟೆ ಹೇಳೋದು ಸುಳ್ಳು, ನೆನ್ಪಿಟ್ಕೊಳ್ಬೇಕು. ಆದರೂ ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಂತ ಇಟ್ಕೊಳ್ಳೋಣ. ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇವತ್ತು ಯಾವ ಸೂರ್ಯೋದಯವಾಗುವಾಗ ಯಾವ ಹೋರ ಇತ್ತೋ, ಯಾವ ಗ್ರಹ ಕಕ್ಷದ ಗಣಿತ ಇತ್ತೋ, ನಾಳೇನ ಸೂರ್ಯೋದಯವಾಗುವಾಗ ಇಪ್ಪತ್ತೈದನೇ ಗಂಟೆ ಆಗ್ತದೆ. ಆ ಇಪ್ಪತ್ತೈದನೇ ಗಂಟೆಗೆ ಯಾವ ಕಾಲ ಹೋರೆ ಬರ್ತದೆಯೋ ಅದು ನಾಳೆಯ ವಾರ. ನೋಡಿ, ಎಷ್ಟು ಮೂಢರು ಗೊತ್ತಾ ಭಾರತೀಯರು. ಆಕಾಶದಿಂದ ಮೋಡದಿಂದ ಬೀಳುವ ಮಳೆ ವಸ್ತುತ ಎಲ್ಲವುದು ಒಂದೇ ಅಲ್ವಾ, ನೀರೇ ಅಲ್ವಾ? ಹನಿ ಹನಿಯಾಗಿ ಬೀಳುವಂಥದ್ದು ನೀರು. ಆ ನೀರಿಗೂ ಹೆಸರಿಟ್ಟಿದ್ದಾರೆ, ಇದು ವಿಶೇಷ. ಓ, ಇದು ನೋಡಿ, ಇದು ಮೃಗಶಿರಾ ಮಳೆ, ಇದು ಆರ್ದ್ರ ಮಳೆ, ಇದು ಮಘ ಮಳೆ, ಇದು ಉತ್ತರ ಮಳೆ ಅಂತ. ಹಾಗಾದ್ರೆ ನೀರಲ್ಲಿ ನೀರ ವ್ಯತ್ಯಾಸ ಇದೆಯಾ? ಅಲ್ಲಿರುವ ವಿಜ್ಞಾನವನ್ನು ನಾವು ಆಗ ಅದಕ್ಕೆ ಹೇಳಿದ್ದು, ಈ ಆಧುನಿಕ ವಿಜ್ಞಾನಕ್ಕೆ ಅದೆಷ್ಟೋ ವಿಷಯಗಳಲ್ಲಿ ಮಾರ್ಗದರ್ಶನ ಮಾಡುತ್ತಾ ಇರುವ ವಿಜ್ಞಾನ ಭಾರತೀಯ ವಿಜ್ಞಾನ ಎಂಬುದಾಗಿ. ಆದ್ದರಿಂದ ಆ ಮಳೆಯ ಹನಿಯ ನೀರಿಗೂ ಕೂಡ ಹೆಸರಿಟ್ಟಿರುವಂತಹ ವ್ಯವಸ್ಥೆ ನಮ್ಮ ಭಾರತೀಯ ವಿಜ್ಞಾನದಲ್ಲಿದೆ. ಅದನ್ನು ಮಳೆ ನಕ್ಷತ್ರ ಎಂಬುದಾಗಿ ಹೇಳ್ತಾರೆ. ಅರ್ಥಾತ್ ಸೂರ್ಯ ಯಾವ ನಕ್ಷತ್ರದ ಸಮೀಪದಲ್ಲಿ ಸಂಚರಿಸಿದಂತೆ ಭಾಸವಾಗುತ್ತದೆಯೋ ಅದು ಆ ಮಳೆಯ ಹನಿಯ ಹೆಸರು ಎಂಬುದಾಗಿದೆ. ಅದೇ ರೀತಿ ನಿತ್ಯ ನಕ್ಷತ್ರ, ನಿತ್ಯ ನಕ್ಷತ್ರ ಅಂದರೆ ಚಂದ್ರ. ಉದಾಹರಣೆಗೆ ಇವತ್ತು ಇವತ್ತು ಯಾವ ನಕ್ಷತ್ರ ಅಂತ ಪ್ರಾಯ ಗೊತ್ತಿದೆ, ಪೂರ್ವಾಷಾಢ ಉತ್ತರಾಷಾಢ. ಅಂದ್ರೆ ಏನು ಕೇಳಿದರೆ, ಈ ಚಂದ್ರ ಕಾಣ್ತಾ ಇದ್ದಾನಲ್ವ, ಅಲ್ಲಿ ನೋಡಿದ್ರಿ ಅಂತ ಹೇಳಿದ್ರಲ್ವ, ಆ ಚಂದ್ರನ ಸಮೀಪದಲ್ಲಿ ಇವತ್ತು ಪೂರ್ವಾಷಾಢ ಉತ್ತರಾಷಾಢ ಶ್ರವಣ ನಕ್ಷತ್ರಗಳಿದೆ.
ಹೇಗೆ ಕಾಣ್ತಾರೆ ನಿಮಗೆ? ಏನಾದ್ರು ನೋಡಿದ್ರಾ? ನೋಡಿಲ್ಲ ಹೇಳಿದ್ರು ಇದೆ. ಅದು ನಮ್ಮ ವಿಶ್ವಾಸ, ಬರಿಯ ವಿಶ್ವಾಸ ಅಲ್ಲ, ಅದು ಗಣಿತ. ಯಾಕೆ ಗಣಿತ ಗಮ್ಯವಾಗ್ತದೆ, ಅದೇ ರೀತಿಯಲ್ಲಿ ಪ್ರತ್ಯಕ್ಷ ಯೋಗ್ಯವೂ ಆಗ್ತದೆ. ಇನ್ನೊಂದು ಸ್ವಲ್ಪ ಸಮಯ, ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಹತ್ರ ಇದೇ ಚಂದ್ರನನ್ನು ನೋಡಿ, ಚಂದ್ರನ ಸಮೀಪದಲ್ಲಿ ಆ ಪೂರ್ವಾಷಾಢ ಉತ್ತರಾಷಾಢ ಶ್ರವಣ ನಕ್ಷತ್ರಗಳು ಕಂಡು ಬರ್ತದೆ. ಕಂಡು ಬರೋದು ಯಾವಾಗ ಕೇಳಿದ್ರೆ ಆ ನಕ್ಷತ್ರ ಯಾವುದು ಅಂತ ಪರಿಚಯ ಇದ್ದಾಗ ಮಾತ್ರ. ಇರಲಿ, ಆ ವಿಷಯವನ್ನು ಮುಂದುವರಿಸೋಣ. ಆದ್ದರಿಂದ ನೋಡಿ, ಇಲ್ಲಿ ಸುಮ್ಮನೆ ನೋಡಿಕೊಂಡ್ರೆ ಹೀಗೆ ಯಾವಾಗ ಚಂದ್ರ ಅಶ್ವಿನಿ ನಕ್ಷತ್ರದ ಸಮೀಪ ಹೋಗ್ತಾನೋ ಅದು ಅಶ್ವಿನಿ ನಕ್ಷತ್ರ. ಇಲ್ಲಿ ಅಶ್ವಿನಿ ನಕ್ಷತ್ರ ಯಾರೊಬ್ರು ಇದ್ದೀರಾ? ಹಾ, ಯಾರೋ ಒಬ್ರು ಇದ್ದಾರೆ. ಹಾ, ಯಾಕೆ ಅಶ್ವಿನಿ ನಕ್ಷತ್ರ ನಿಮ್ಮದು ಅಂತಿಟ್ರು? ಆ ದಿನ, ಆ ದಿನ ಅಂದರೆ ಯಾವಾಗ ನೀವು ಇಲ್ಲಿ ಆ ತಾಯಿಯ ಮಡಲಿನಿಂದ ಈ ಪ್ರಪಂಚಕ್ಕೆ ಬಂದ್ರೋ ಆ ಕ್ಷಣದಲ್ಲಿ ಚಂದ್ರ ಆಕಾಶದಲ್ಲಿ ಆ ನಕ್ಷತ್ರದ ಸಮೀಪದಲ್ಲಿದ್ದ ಅಂತ ಅರ್ಥ. ಇದು ಐಡೆಂಟಿಫೈ, ಇದು ಪ್ರಕೃತಿಯನ್ನು ಅನುಸರಿಸಿ ನಾವು ತಿಳಿದುಕೊಂಡು ಬರೆಯುವಂಥ ಬಂದಿರುವಂತಹ ವಿಜ್ಞಾನ. ಇದು ನಕ್ಷತ್ರ ಅಂತ ಹೇಳ್ತಾರೆ. ಈ ಮತ್ತು ಯೋಗ ಮುಂದಿನದ್ದು. ಈ ನಕ್ಷತ್ರಗಳ ಬಗ್ಗೆ ಮತ್ತೊಂದಿಷ್ಟು ವಿವರಣೆಗಳಿದೆ, ಅದನ್ನು ಹಾಗೆ ಇಟ್ಟು ಯೋಗಗಳು. ಯೋಗಗಳು ಅಂತ ಹೇಳಿದಾಗ ಯಾವ ತಿಥಿಯನ್ನು ಸೂರ್ಯ ಮತ್ತು ಚಂದ್ರರ ಅಂತರ, ಅಂದರೆ ಸೂರ್ಯನಿಂದ ಚಂದ್ರ ಇರುವ ದೂರ ಅಂತ ಮಾಡಿದ್ವೋ ಅದನ್ನು ಮೈನಸ್ ಇನ್ನೊಂದು ರೀತಿಯಲ್ಲಿ ಕೂಡಿಸಿದಾಗ, ಅಂತರವಲ್ಲ ಅಲ್ಲಿ ಕೂಡಿಸಿದಾಗ, ಸೂರ್ಯಸ್ಫುಟಕ್ಕೆ ಚಂದ್ರಸ್ಫುಟವನ್ನು ಸೇರಿಸಿದಾಗ ಯಾವ ಇಪ್ಪತ್ತೇಳು ವಿಭಾಗಗಳು ಬರ್ತದೆಯೋ ಅದನ್ನು ಯೋಗ ಎಂಬುದಾಗಿ ಹೆಸರುಗೊಳ್ಳುತ್ತೆ, ಹೆಸರಿಸ್ತೇವೆ. ಅದೇ ರೀತಿಯಲ್ಲಿ ಕರಣ, ಒಂದು ತಿಥಿ ಇದೆ ಅಲ್ವಾ, ಆ ತಿಥಿಯ ವ್ಯಾಪ್ತಿಯನ್ನು ಅರ್ಧ ವಿಭಾಗವನ್ನಾಗಿ ಮಾಡಿಕೊಂಡಾಗ ಅದಕ್ಕೆ ತಿಥ್ಯರ್ಧಂ ಕರಣಂ ಅಂತ ಹೇಳ್ತಾರೆ. ಆ ಕರಣಗಳ ಹನ್ನೊಂದು, ಅಲ್ಲಿ ಚರಕರಣ, ಅಲ್ಲಿ ಸ್ಥಿರಕರಣ, ಇದ್ರ ಬಗ್ಗೆ ಒಂದಿಷ್ಟು ವ್ಯಾಖ್ಯಾನಗಳಿದೆ. ಯಾಕೆ ಚರಕರಣ ಆಯಿತು, ಯಾಕೆ ಸ್ಥಿರಕರಣ ಆಯಿತು, ಅದಕ್ಕೂ ಒಂದಿಷ್ಟು ಖಗೋಳೀಯ ವ್ಯವಸ್ಥೆಗಳಿದೆ.